ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ centre point Kannada YouTube channel. ಕರ್ನಾಟಕದಲ್ಲಿ ಅಧಿಕಾರ ನಡೆಸ್ತಾ ಇರುವಂಥ ಎರಡು ಪಕ್ಷಗಳು, ಒಂದು ಬಿಜೆಪಿ ಆಗಿರ್ಬೋದು, ಒಂದು ಕಾಂಗ್ರೆಸ್ ಆಗಿರ್ಬೋದು. ಎರಡೂ ರಾಷ್ಟ್ರೀಯ ಪಕ್ಷಗಳ ನಡುವೆ ಒಂದು ಒಳ ಒಪ್ಪಂದ ಇದ್ದೇ ಇರುತ್ತೆ. ಅಂದರೆ ಪಕ್ಷದ ಆಂತರಿಕ ಒಳಗಿರುವಂಥ ರಾಜಕಾರಣಿಗಳು ಮತ್ತೊಂದು ಪಕ್ಷದ ಪರವಾಗಿ ನಿಲ್ತಾರೆ, ಮತ್ತೊಂದು ಪಕ್ಷದ ರಾಜಕಾರಣಿ ಜೊತೆ ಒಳ್ಳೆಯ ಒಪ್ಪಂದವನ್ನು ಇಟ್ಕೊಳ್ತಾರೆ ಮತ್ತು ಒಳ್ಳೆಯ ಸಂಬಂಧವನ್ನು ಕೂಡ ಇಟ್ಕೊಳ್ತಾರೆ. ಡಿ ಕೆ she ಅವರ ಜೊತೆ ವಿಜೇಂದ್ರ ಅವರು ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿದ್ದಾರೆ, ಯಡಿಯೂರಪ್ಪನವರ ಜೊತೆ ಡಿ ಕೆ she ಅವರು ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿದ್ದಾರೆ, ಕುಮಾರಸ್ವಾಮಿ ಅವರ ಜೊತೆ ಮತ್ತು ಸಿದ್ದರಾಮಯ್ಯನವರ ಜೊತೆ ಆರ್ ಅಶೋಕ್ ಅವರು ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿದ್ದಾರೆ, ಪರಮೇಶ್ವರ್ ಅವರ ಜೊತೆ ಬಿಜೆಪಿಯವರ ಜೊತೆ ಬಿಜೆಪಿಯವರ ಅನೇಕರು ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಇದರ ಅರ್ಥ ಕರ್ನಾಟಕದಲ್ಲಿ ಅಜೆಂಡಾಗಳು ಬೇರೆ ಇದ್ರೂ ಕೂಡ, ಬಿಜೆಪಿ ಅಜೆಂಡಾ ಬೇರೆ ಇರ್ಬೋದು, ಕಾಂಗ್ರೆಸ್ ಅಜೆಂಡಾ ಬೇರೆ ಇದ್ರೂ ಕೂಡ ರಾಜಕೀಯ ನಾಯಕರ ಒಳ ಒಪ್ಪಂದ ಅಥವಾ ಒಳ್ಳೆಯ ಸಂಬಂಧಗಳು ಮುಂದುವರಿತಾನೆ ಇದೆ. ಮೊನ್ನೆ ಕೂಡ ಬಿಜೆಪಿಯ ಮುಖಂಡ ಎಸ್ ಆರ್ ವಿಶ್ವನಾಥ್ ಅವರ ಮಗಳನ್ನ ಬೈರತಿ ಸುರೇಶ್ ಅವರ ಮಗನಿಗೆ ಕೊಟ್ಟು ಮದುವೆ ಮಾಡಿದ್ರು. ರಾಜಕೀಯ ಅಜೆಂಡಾ ಏನೇ ಇರಲಿ, ಆದರೆ ಪಕ್ಷದ ಒಳಗಿನ ವೈಯಕ್ತಿಕ ಸಂಬಂಧ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದು ಯಾಕೆ ಹೇಳ್ತೇನೆ ಅಂದ್ರೆ, ಯಾವುದೇ ಪಕ್ಷದ ಅಜೆಂಡಾ ಬಿಟ್ಟು ವೈಯಕ್ತಿಕವಾಗಿ ಇಳಿದ್ರೆ ಅದು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಇಳಿದಂಥ ಅವರ ವಿರುದ್ಧವೇ ಅದು ತಿರುಗಿ ಬೀಳೋದ್ರಲ್ಲಿ ಸಂದೇಹವಿಲ್ಲ. ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರಂಥ ಸಂಘಟನಾ ಚತುರನನ್ನ ಎದುರು ಹಾಕೊಂಡ್ರೆ ಯಾರೇ ಆಗಿರ್ಬೋದು, ಪಕ್ಷದ ಒಳಗಿರ್ಬೋದು, ಒಳಗಿನವರೇ ಆಗಿರ್ಬೋದು, ಮತ್ತು ಅಥವಾ ಪಕ್ಷದ ಹೊರಗಿನವರೇ ಆಗಿರ್ಬೋದು, ಅವರನ್ನ ಏನಾದರೂ ಮಾಡಿ ಎದುರು ಹಾಕೊಂಡ್ರೆ ಅವರ ಪೊಲಿಟಿಕಲ್ ಕರಿಯರಿಗೆ ದೊಡ್ಡ ಕುತ್ತು ಬರೋದಂತೂ ಸತ್ಯ. ಯಾಕಂದ್ರೆ ಅವರು ಆ ಲೆವೆಲ್ಗೆ ಈಗ ಸಂಘಟನಾ ಕಾರ್ಯವನ್ನು ಮಾಡ್ತಿದ್ರೆ ಮತ್ತು ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ನ ಎಷ್ಟು ಬೆಂಬಲ ಇದೆಯಲ್ಲ ಅಷ್ಟೇ ದೊಡ್ಡ ಕಾಂಟ್ಯಾಕ್ಟ್, ಕಮಿಟ್ಮೆಂಟ್ ಮತ್ತು ನಂಟು ಬಿಜೆಪಿ ಹೈಕಮಾಂಡ್ನಿಂದಲೂ ಕೂಡ ಇದೆ. ನೋಡಿ, ಆ ಆ ಪೊಲಿಟಿಕಲ್ ಕರಿಯರನ್ನು ನೋಡ್ತಾ ಬಂದ್ರೆ ಈಗ ಬಿಜೆಪಿ ಹೈಕಮಾಂಡ್ ಕೊಟ್ಟಂತ ನೋಟಿಸ್ ಇದೆಯಲ್ಲ ಯತ್ನಾಳ್ ಅವರಿಗೆ, ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡ್ತೇನೆ, ಯತ್ನಾಳ್ ಅವರನ್ನ ಸೋ ಶೋಕಾಸ್ ನೋಟಿಸ್ ಕೊಟ್ಟಿದೆಯಲ್ಲ, ಆ ವಿಚಾರವಾಗಿ ಯತ್ನಾಳ್ ಅವರಿಗೆ ಕೊಟ್ಟ ನೋಟಿಸ್ನ ಹಿಂದೆ ನೋಡೋದಾದ್ರೂ ಕೂಡ ಒಂದು ಕೈ ಡಿ ಕೆ she ಅವರದ್ದು ಕಾಣುತ್ತೆ. ಅದನ್ನು ಯಾಕಂತ ಹೇಳ್ತೇನೆ ನೋಡಿ, ಯತ್ನಾಳ್ ಮತ್ತು ವಿಜೇಂದ್ರ ಅವರ ನಡುವೆ ದೊಡ್ಡ ಶೀತಲ ಸಮರ ನಡೀತಾ ಇದೆ ಅನ್ನೋದಕ್ಕಿಂತ ಅದು ದೊಡ್ಡ ಬಹಿರಂಗ ವಾರೆ ನಡೀತಾ ಇದೆ. ವಿಜೇಂದ್ರ ಅವರನ್ನ ಹೇಗಾದರೂ ಮಾಡಿ ಕೆಳಗಿಳಿಸಲೇಬೇಕು, ಅವರು ಪಕ್ಷದ ವಿರೋಧಿಯಾಗಿದ್ದಾರೆ ಮತ್ತು ವಿಜೇಂದ್ರ ಅವರು ಕಾಂಗ್ರೆಸ್ ಪರವಾಗಿ ನಿಂತು ಕಾಂಗ್ರೆಸ್ನ ಅನೇಕ ಮುಖಂಡರ ಜೊತೆ ಅವರು ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ವಿಜೇಂದ್ರ ಅವರಿಂದ ಬಿಜೆಪಿ ಪಕ್ಷದ ಸಂಘಟನೆಗೆ ಮತ್ತು ಬೆಳವಣಿಗೆಗೆ ಅಡ್ಡಿಯಾಗುತ್ತೆ ಎನ್ನುವ ಕಾರಣವನ್ನ ವಿಜೇಂದ್ರ ಅವರು ಅನೇಕ ಬಾರಿ ವಿಜೇಂದ್ರ ಅವರ ವಿರುದ್ಧ ಅನೇಕ ಬಾರಿ ಯತ್ನಾಳ್ ಅವರು ದೂರು ಕೊಟ್ಟರು, ಹೈಕಮಾಂಡ್ಗೆ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟರು, ಬಹಿರಂಗವಾಗಿ ಅಪಪ್ರಚಾರವನ್ನು ಮಾಡಿದ್ರು, ಬಹಿರಂಗವಾಗಿ ಬಾಯಿಗೆ ಬಂದಂತೆ ಮಾತಾಡಿದ್ರು, ಬಹಿರಂಗವಾಗಿ ಅಪ್ಪ ಮಗನ ವಿರುದ್ಧ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಬಿಟ್ರು. ಅವ್ರು ಹೇಳಿದ್ದೊಂದೇ, ವಿಜೇಂದ್ರ ಅವರು ಡಿ ಕೆ she ಅವರ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದಾರೆ, ವಿಜೇಂದ್ರ ಅವರು ಡಿ ಕೆ she ಅವರ ಜೊತೆ ಒಪ್ಪಂದ ಮಾಡಿಕೊಂಡು ಇಬ್ಬರು ಕೂಡ ಭ್ರಷ್ಟಾಚಾರವನ್ನು ಮಾಡ್ತಾ ಇದ್ದಾರೆ. ಆ ಕಡೆ ಅಧಿಕಾರದಲ್ಲಿ ಇದ್ಕೊಂಡು ಡಿ ಕೆ she ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಈ ಕಡೆ ಅಧಿಕಾರವನ್ನು ಉಪಯೋಗಿಸಿಕೊಂಡು ಫ್ರೆಂಡ್ಶಿಪ್ ಅನ್ನು ಉಪಯೋಗಿಸಿಕೊಂಡು ವಿಜೇಂದ್ರ ಅವರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಎನ್ನುವ ನೇರವಾದ ಹೇಳಿಕೆಯನ್ನ ಬಹಿರಂಗವಾಗಿ ಕೊಟ್ಟರು. ಜೊತೆಗೆ ಹೈಕಮಾಂಡ್ ಕೂಡ ದೂರನ್ನು ಸಲ್ಲಿಸಿದ್ರು. ಇಲ್ಲೇ ಆಗಿದ್ದು ನೋಡಿ ಅಡ್ವರ್ಟ್ ಯತ್ನಾಳ್ ಅವರದು.
ಯತ್ನಾಳ್ ಅವರು ನೇರವಾಗಿ ವಿಜೇಂದ್ರ ಅವರನ್ನ ಬೈದಿದ್ರೆ ಏನೂ ಆಗ್ತಾ ಇರಲಿಲ್ಲ. ಅದು ಪಕ್ಷದ ಒಳಗೆ ಏನೇನೋ ದೊಡ್ಡ ದೊಡ್ಡ ಕೆಲಸ ಆಗ್ತಿತ್ತು ಮತ್ತು ಪಕ್ಷದ ವಿರೋಧಿ ಹೇಳಿಕೆ ಅಂತ ಒಂದು ನೋಟಿಸ್ ಕೊಟ್ಟು ಸುಮ್ಮನೆ ಆಗ್ತಿದ್ರೇನೋ. ಆದ್ರೆ ಯತ್ನಾಳ್ ಅವರು ಈ ಹಿಂದೆ ಕೂಡ ಅಸೆಂಬ್ಲಿಯ ಒಳಗೆ ಕೂಡ, ಅಂದ್ರೆ ವಿಧಾನಸಭೆಯ ಒಳಗೂ ಕೂಡ ನೇರವಾಗಿ DK Shivakumar ಅವರ ವಿರುದ್ಧ ಹರಿ ಹರಿಹಾಯ್ದಿದ್ರು. ಅದಕ್ಕೆ ಪ್ರತಿಫಲವಾಗಿ DK Shivakumar ಅವರು ಕೂಡ ನಾನೇನಾದರೂ ಬಿಜೆಪಿ ಅಧ್ಯಕ್ಷನಾಗಿದ್ರೆ ಕ್ಷಣ ಮಾತ್ರದಲ್ಲಿ ಯತ್ನಾಳನ್ನ ಪಕ್ಷ ಬಿಟ್ಟು ಓಡಿಸ್ತಾ ಇದ್ದೆ ಎನ್ನುವ ಹೇಳಿಕೆಯನ್ನ ಅಸೆಂಬ್ಲಿಯ ಒಳಗೆ ಕೊಟ್ಟಿದ್ರು ಯಾರು? DK Shivakumar ಅವರು. ಅಂಥ ಒಂದು ವೈರುಧ್ಯವಾದ ವಾಗ್ವಾದ ಕೂಡ ನಡೆದಿತ್ತು ಮತ್ತು ಅದನ್ನೆಲ್ಲ ಕೂಡ DK Shivakumar ಅವರು ಮನಸ್ಸಲ್ಲಿ ಇಟ್ಕೊಂಡಿದ್ರು. ಯಾವಾಗ ಕಾಲ ಬರುತ್ತಲ್ಲ ಆವಾಗ ಆ ಒಂದೊಂದೇ ಬಾಣವನ್ನು ಬಿಟ್ಟು ಆ ರಾಜಕಾರಣಿಯನ್ನ ಮೂಲೆ ಗುಂಪು ಮಾಡುವುದು ಡಿ ಕೆ ಶಿಯ ಮಹಾರಣತಂತ್ರ. ಅದು ರಾಜಕೀಯದಲ್ಲಿ ಇರಲೇಬೇಕಾಗುತ್ತೆ. DK Shivakumar ಅವರ ರಾಜಕೀಯ ರಣತಂತ್ರವನ್ನ ಒಂದೊಂದೇ ನೋಡ್ತಾ ಹೋದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಕೆ ಎಸ್ ಈಶ್ವರಪ್ಪನವರು DK Shivakumar ವಿರುದ್ಧ ಬಾಯಿಗೆ ಬಂದಂಗೆ ಬೈದಿದ್ರು, ಅವ್ರ ಅಪ್ಪನ ವಿಷಯವನ್ನ ತಗೊಂಡು ಬಂದಿದ್ರು, ಹಾಗೆ ಹೀಗೆ ಅಂತ ಅದನ್ನು ಹೇಳಲಿಕ್ಕಾಗಲ್ಲ. ಕೆ ಎಸ್ ಈಶ್ವರಪ್ಪನವರು DK Shivakumar ಅವರ ಕುಟುಂಬದ ವಿಷಯವನ್ನು ಕೂಡ ತಂದು ಬಾಯಿಗೆ ಬಂದಂಗೆ ಮಾತಾಡ್ತಿ ಮಾತಾಡಿದ್ರು. ಅದರಿಂದ ಬೇಸರಗೊಂಡಂತ DK Shivakumar ಅವರು ಕಾಲ ಬರಲಿ ಉತ್ತರ ಕೊಡ್ತೇನೆ ಅಂತ ಒಂದೇ ಒಂದು ಮಾತು ಹೇಳಿ ಅದರಿಂದ ಹಿಂಸರ್ಕೊಬಿಟ್ರು. ನಂತರ ಕೆ ಎಸ್ ಈಶ್ವರಪ್ಪನವರನ್ನ ಹೇಗೆ ಮೂಲೆ ಗುಂಪು ಮಾಡಿದ್ರು ಅನ್ನೋದು ಇಡೀ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಆದ್ರೆ ಹಿಂದೆ ಕೂಡ DK Shivakumar ಅವರ ದೊಡ್ಡ ರಣತಂತ್ರ ಇದೆ. ನಂತರ ಅವರು ಹೇಳ್ತಾರೆ, ನನ್ನ ವಿರುದ್ಧ ಹಾಕೊಂಡ್ರೆ, ನನ್ನ ವಿರುದ್ಧ ಬೇಕಾ ಬೇಕಾಬಿಟ್ಟಿ ಮಾತಾಡಿದ್ರೆ ಒಬ್ಬೊಬ್ಬರ ಸೆಟಲ್ಮೆಂಟ್ ಒಬ್ಬ ಒಂದೊಂದೇ ರೀತಿಯಲ್ಲಿ ಆಗತ್ತೆ, ಒಬ್ಬರ ಸೆಟಲ್ಮೆಂಟ್ ಆಗಿದೆ, ಈಗ ಮತ್ತೊಬ್ಬರ ಸೆಟಲ್ಮೆಂಟ್ ನಡೀತಾ ಇದೆ ಎನ್ನುವ ದೊಡ್ಡ ಬಹಿರಂಗ ಹೇಳಿಕೆಯನ್ನು ಕೊಡ್ತಾರೆ. ಅಂದ್ರೆ ಆ ಎಲ್ಲ ಹಿನ್ನೆಲೆಯಾದ ಆ ಎಲ್ಲ ರಾಜಕೀಯ ತಂತ್ರಗಳ ಹಿಂದೆ DK Shivakumar ಎನ್ನುವ ಒಂದು ರಾಜಕೀಯ ಸಂಘಟನಕಾರ ಬಿಜೆಪಿ ಹೈಕಮಾಂಡ್ ಜೊತೆ ಒಳ್ಳೆಯ ನಂಟನ್ನು ಹೊಂದಿದ್ದಾರೆ. ಆನಂತರ ತನ್ನ ಪಕ್ಷದವರೇ ಆದಂಥ ಒಬ್ಬರು ಬೆಳಗಾವಿಯ ಒಬ್ಬರು ಮೇಧಾವಿ ಪಕ್ಷವನ್ನು ಬಿಟ್ಟು ಬಿಜೆಪಿಗೆ ಸಪೋರ್ಟ್ ಮಾಡಿದಾಗಲೂ ಕೂಡ, ಅಂದ್ರೆ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಬೆಳಗಾಂ ರಾಜಕಾರಣದಲ್ಲಿ DK Shivakumar ಅವರನ್ನ ದ್ವೇಷ ಮಾಡಿ ಬಾಯಿ ಬಂದಾಗ ಹೇಳಿದಾಗಲೂ ಕೂಡ ಆ ರಾಜಕಾರಣಿಯನ್ನ ಹೇಗೆ ಹೊಸ ಹಾಕಿದ್ರು ಎನ್ನುವುದು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಆ ನಂತರವೂ ಕೂಡ ಅವರು ಹೇಳಿದ್ ಒಂದೇ, ನನ್ನ ವಿರುದ್ಧ ಬೇಕಾಬಿಟ್ಟಿ ಮಾತಾಡಿದ್ರೆ, ನನ್ನ ವಿರುದ್ಧ ಸುಖ ಸುಮ್ಮನೆ ಆರೋಪವನ್ನು ಮಾಡಿದ್ರೆ ಅವರನ್ನ ಹೇಗೆ ನಾನು ಸೆಟ್ಲ್ಮೆಂಟ್ ಮಾಡಬೇಕಲ್ಲ, ಅದೆಲ್ಲವೂ ಕೂಡ ನನಗೆ ಗೊತ್ತಿದೆ ಎನ್ನುವ ದೊಡ್ಡ ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಆನಂತರ ಮೂರನೇದಾಗಿ ಈಗ ನಡೀತಾ ಇದೆಯಲ್ಲ, ಯತ್ನಾಳ್ ಅವರ ವಿರುದ್ಧ ಹೈಕಮಾಂಡ್ ಕೊಟ್ಟಂತ ನೋಟಿಸ್ ಇದೆಯಲ್ಲ, ಆ ನೋಟಿಸ್ನ ಹಿಂದೆ ಕೂಡ DK Shivakumar ಅವರ ಕಾರ್ಯತಂತ್ರ ಮತ್ತು DK Shivakumar ಅವರು ಕೊಟ್ಟ ಐಡಿಯಾ, ಅದು ಹೈಕಮಾಂಡ್ಗೂ ಕೂಡ ಅವರು ಬಿಜೆಪಿ ಹೈಕಮಾಂಡ್ ವಿರುದ್ಧ ಜೊತೆಗೂ ಕೂಡ ಒಳ್ಳೆ ನಂಟನ್ನು ಇಟ್ಕೊಂಡಿದ್ದಾರೆ. ಜೊತೆಗೆ ಹೇಗೆ ಹೇಗೆ ಕೆಲಸ ಮಾಡಬೇಕು, ಯತ್ನಾಳ್ ಅವರನ್ನು ದೂರ ಇಡಬೇಕಂದ್ರೆ ವಿಜೇಂದ್ರ ಅವರು ಕೂಡ ಕೆಲವೊಂದು ಸಲಹೆಯನ್ನ ಕೊಟ್ಟಿದ್ದಾರೆ ಎನ್ನುವ ಬಹಿರಂಗವಾದ ಆ ನೋಟ ಅಥವಾ ಬಹಿರಂಗವಾಗಿ ಚರ್ಚೆ ಆಗುವಂಥ ವಿಷಯವಾಗಿದೆ. ಯಾಕಂದ್ರೆ ನೀವು ಯಾರನ್ನೇ ಕೂಡ ಎದುರು ಹಾಕೊಂಡ್ರು DK Shivakumar ಅವರನ್ನ ಈಗ ಸದ್ಯದ ಮಟ್ಟಿಗೆ ಎದುರು ಹಾಕೊಳ್ಳೋದು ಭಾರಿ ಕಷ್ಟ. ಅವರು ದೊಡ್ಡ ಬಿಸ್ನೆಸ್ ಮ್ಯಾನ್ ಕೂಡ ಹೌದು, ಯಾರನ್ನಾದ್ರೂ ನಾಲ್ಕು ಜನ ಕೂಡ ಎಂ ಎಲ್ ಎಗಳನ್ನ ನೇರವಾಗಿ ಖರೀದಿ ಮಾಡುವಂತ ಕೆಪಾಸಿಟಿ ಕೂಡ ಅವರಿಗಿದೆ. ಅಂದ್ರೆ ರಿಜೈನ್ ಮಾಡಿ ಅವರನ್ನ ಪಕ್ಷಕ್ಕೆ ಸೆಳೆಯುವಂತ ಆ ಸಾಮರ್ಥ್ಯವೂ ಕೂಡ ಇದೆ ಮತ್ತು ರಿಸೈನ್ ಮಾಡಿಸಿ ಅವರನ್ನ ಗೆಲ್ಲಿಸಿಕೊಂಡು ಬರುವಂಥ ದೊಡ್ಡ ಕೆಪೆಬಿಲಿಟಿ ಕೂಡ DK Shivakumar ಅವರ ಹತ್ರ ಇದೆ. ಅಂದ್ರೆ ಆ ರಾಜಕೀಯ ತಂತ್ರ ಕುತಂತ್ರ ಏನೇ ಇರಲಿ, ಆದರೆ ಸದ್ಯದ ಮಟ್ಟಿಗೆ DK Shivakumar ಅವರನ್ನ ಅಂದ್ರೆ ನೀವು ವ್ಯಾವಹಾರಿಕವಾಗಿ ಏನ್ ಬೇಕಾದ್ರೆ ಮಾತಾಡ್ಬೋದು, ಆದರೆ ಸುಖ ಸುಮ್ಮನೆ ವೈಯಕ್ತಿಕವಾಗಿ ರಾಜಕಾರಣದ ಹೊರತಕ್ಕೆ ವೈಯಕ್ತಿಕವಾಗಿ ಕೆಣಕಿದ್ರೆ, DK Shivakumar ಅನ್ನು ವೈಯಕ್ತಿಕವಾಗಿ ಕೆಣಕಿದ್ರೆ ಅದು ಈಶ್ವರಪ್ಪನವರಿಗೆ ಆದ ಪರಿಸ್ಥಿತಿ ಬರುತ್ತೆ, ಅದು ಬೆಳಗಾವಿಯ ಒಬ್ಬ ರಾಜಕಾರಣಿಗೆ ಆದಂಥ ಪರಿಸ್ಥಿತಿ ಬರುತ್ತೆ. ಈಗ ಅದೇ ಹಾದಿಯಲ್ಲಿದ್ದವರು ಯತ್ನಾಳ್ ಅವರು. ಯತ್ನಾಳ್ ಅವರು ಬಾಯಿಗೆ ಬಂದಂಗೆ DK ಶಿವಕುಮಾರ್ಗೂ ಕೂಡ ವೈಯಕ್ತಿಕವಾಗಿ ನಿಂದನೆಯನ್ನು ಮಾಡಿದರು. ಅವೆಲ್ಲದರ ಪರಿಣಾಮ ಈಗ ಈಗ ಪರೋಕ್ಷವಾಗಿ ಯತ್ನಾಳ್ ಅವರಿಗೆ ಒಂದೊಂದು ಬಿಸಿ ತಟ್ತಾ ಇದೆ. ಅದು ವಿಜೇಂದ್ರ ಅವರ ಮುಖಾಂತರ ಯತ್ನಾಳ್ ಅವರನ್ನ ಚೂ ಬಿಡುವ ಕೆಲಸವಾಗಿರ್ಬೋದು, ಅಥವಾ ಯತ್ನಾಳ್ ಅವರ ಟೀಮನ್ನ ಕುಗ್ಗಿಸುವ ಕೆಲಸ ಆಗಿರ್ಬೋದು, ಅಥವಾ ಹೈಕಮಾಂಡ್ ನಿಂದ ನೋಟಿಸ್ ಬಂದಂಥ ಹಿನ್ನೆಲೆ ಆಗಿರ್ಬೋದು. ನೀವು ಎಪ್ಪತ್ತೆರಡು ಗಂಟೆಯ ಒಳಗಾಗಿ ನೋಟಿಸ್ಗೆ ಉತ್ತರವನ್ನು ಕೊಡಬೇಕು, ಇಲ್ಲ ಅಂದರೆ ನಿಮ್ಮನ್ನು ಪಕ್ಷದಿಂದ ಉಚ್ಚಾಟನೆ ಮಾಡ್ತೇನೆ ಎನ್ನುವ ದೊಡ್ಡ ಪರೋಕ್ಷ ಸಂದೇಶವಾಗಿರ್ಬೋದು. ಎಲ್ಲ ಸಂದೇಶವನ್ನ, ಈ ಎಲ್ಲ ಹಿನ್ನೆಲೆಯನ್ನು ನೋಡ್ತಾ ಹೋದ್ರೆ ಈ ಹಿನ್ನೆಲೆಯ ಹಿಂದೆ ಒಬ್ಬ ಕಾಂಗ್ರೆಸ್ನ ಮುಖಂಡ ಕೆಲಸ ಮಾಡಿರುವುದಂತೂ ಸತ್ಯ. ಅವರು ಬಹಿರಂಗವಾಗಿ ಈ ಹಿಂದೆ ಅನೇಕ ಹೇಳಿಕೆಯನ್ನು ಕೊಟ್ಟಿದ್ದನ್ನು ನೋಡ್ತಾ ಇದ್ರೆ, ನನ್ನ ವಿರುದ್ಧವಾಗಿ ಬೇಕಾಬಿಟ್ಟಿ ಮಾತಾಡಿದ್ರೆ, ನನ್ನ ವಿರುದ್ಧವಾಗಿ ಸಂಬಂಧಪಡದ ವಿಷಯಕ್ಕೆ ನನ್ನ ನನ್ನ ಕಾಲ್ಬುಡಕ್ಕೆ ಬಂದರೆ, ನನಗೆ ಕಾಲ್ಕೆರೆದು ಜಗಳಕ್ಕೆ ಬಂದರೆ ಅವರ ಎಲ್ಲ ಸೆಟಲ್ಮೆಂಟನ್ನು ಒಂದೊಂದೇ ರೀತಿಯಲ್ಲಿ ಒಂದೊಂದು ಒಬ್ಬೊಬ್ಬರ ಸೆಟಲ್ಮೆಂಟನ್ನು ನಾನು ಮಾಡ್ತೇನೆ ಎನ್ನುವ ಹೇಳಿಕೆ ಇದೆಯಲ್ಲ, ಅದು ಕೂಡ ಈಗ ಮೇಲ್ನೋಟಕ್ಕೆ ಕಂಡುಬರುತ್ತೆ. ಅದೇನೆಂದರೆ, ವಿಜಯೇಂದ್ರ ಅವರ ವಿರುದ್ಧವಾಗಿ ನಿಂತಂತ ಯತ್ನಾಳ್ ಅವರಿಗೆ ಹೈಕಮಾಂಡ್ ನೇರವಾಗಿ ನೋಟಿಸ್ ಕೊಟ್ಟಿದೆ. ವಿಜಯೇಂದ್ರ ವಿರುದ್ಧವಾಗಿ ಮಾತಾಡ್ತಿದ್ದಂಥ ವಿಜೇಂದ್ರ ಅಥವಾ ಬಿಜೆಪಿ ಪಕ್ಷದ ವಿರುದ್ಧವಾಗಿ ಮಾತಾಡ್ತಿರುವಂಥ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವ ಕಾಲ ಸನ್ನಿಹಿತವಾಗಿದೆ ಎನ್ನುವ ಹಿಂದೆ ಎನ್ನುವ ಹಿಂದೆ DK Shivakumar ಅವರ ಕಾರ್ಯತಂತ್ರ ಕೂಡ ಅಡಗಿದೆ, DK Shivakumar ಅವರ ರಣತಂತ್ರ ಕೂಡ ಅಡಗಿದೆ, DK Shivakumar ಅವರು ಬಿಜೆಪಿ ಹೈಕಮಾಂಡ್ ಜೊತೆ ಇರುವಂಥ ನಂಟಿನ ಹಿನ್ನೆಲೆ ಕೂಡ ಅಡಗಿದೆ ಅನ್ನೋದು ಈಗ ಸಾಬೀತಾಗ್ತಾ ಇದೆ. ಏನೇ ಆಗಲಿ, ರಾಜಕೀಯದಲ್ಲಿ ತಂತ್ರ ಕುತಂತ್ರ ಪಕ್ಷಾಂತರ ಎಲ್ಲವೂ ಕೂಡ ನಡೆದೇ ನಡೆಯುತ್ತೆ. ಆದರೆ ರಾಜಕಾರಣದ ಅಜೆಂಡಾ, ಪಕ್ಷದ ಅಜೆಂಡಾ ಬಿಟ್ಟು ವೈಯಕ್ತಿಕವಾಗಿ ಯಾರನ್ನಾದರೂ ಯಾರು ದೂರಿದ್ರೆ ಯಾರನ್ನಾದರೂ ಯಾರು ದೂರಿದ್ರೆ ಅದು ವೈಯಕ್ತಿಕವಾಗಿ ತೆಗೆದುಕೊಂಡಂಥ ಮತ್ತೊಬ್ಬ ರಾಜಕಾರಣಿ ಕೂಡ ವೈಯಕ್ತಿಕವಾಗಿ ಆ ರಾಜಕಾರಣಿಯನ್ನು ಮುಗಿಸುವ ಹಂತಕ್ಕೆ ತಲುಪುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎನ್ನುವುದು ಇವತ್ತಿನ ವಿಶೇಷ. ನೋಡ್ತಾರೆ centre point Kannada YouTube channel.